Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಡೆಸರ್ಟು ಕೂಡ ಅಂತ ಹೇಳ್ಬೋದು, ಆಮೇಲೆ ಇದು ಡ್ರಿಂಕ್ಸ್ ಕೂಡ ಹಾಗೆ ನೀವು ಕುಡಿಬೋದು, ಆ ಥರ ಆಗಿರುವಂಥ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಸ್ವೀಟ್ ರೆಸಿಪಿ, ತುಂಬಾ ಈಸಿಯಾಗಿ ನೀವು ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ಇದು Mango Sago Dessert ಅಂತ ತುಂಬಾ ಚೆನ್ನಾಗಿರುತ್ತೆ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫಸ್ಟಿಗೆ ನಾವು ಇವಾಗ ಜೆಲ್ಲಿ ಮಾಡ್ಕೊಳ್ಳೋಣ. ಜೆಲ್ಲಿ ಮಾಡ್ಕೊಳ್ಳೋಕ್ಕೆ ಇನ್ಸ್ಟೆಂಟಾಗಿ ನಾವು ಮನೇಲಿ ಹೆಂಗೆ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ನಾನು ನೀರನ್ನ ತಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಒಂದು ಕಪ್ಪಷ್ಟು ನಾನಿವಾಗ ಅಗರ್ ಅಗರ್ ಬರುತ್ತಲ್ಲ ಚೈನಾ ಗ್ರಾಸ್, ಅದನ್ನು ಪೌಡ್ರು ಮಾಡಿಕೊಂಡು ನಾನಿವಾಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಪ್ಯಾಕೆಟ್ನ ಪೌಡ್ರು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ನೀವು ಸಕ್ಕರೆನ ಹಾಕ್ಕೋಬೇಕು. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ನಾನಿವಾಗ ಮ್ಯಾಂಗೋ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ಮ್ಯಾಂಗೋ ಎಸೆನ್ಸ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮ್ಯಾ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಇಡಬೇಕು. ಈ ಚೈನಾ ಗ್ರಾಸ್ನ ನೀವು ಇನ್ಸ್ಟೆಂಟಾಗಿ ನೀವು ಮನೆಯಲ್ಲಿ ರೆಡಿ ಮಾಡ್ಕೋಬೋದು, ತುಂಬಾ ಈಸಿಯಾಗಿ. ಆಮೇಲೆ ಇದು ಜೆಲ್ಲಿ ಪೌಡ್ರ್ ಏನಿಲ್ದಾಗೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಈ ಜೆಲ್ಲಿ. ಇವಾಗ ಚೆನ್ನಾಗಿ ಬಾಯ್ಲ್ ಬರ್ತಾಯಿದೆ. ಇದೊಂದು ಎರಡು ನಿಮಿಷ ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಚೈನಾ ಗ್ರಾಸ್ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗೋವರೆಗೂ ಬಾಯ್ಲ್ ಮಾಡ್ಕೊಂಡು ಇದನ್ನು ನಾನಿವಾಗ ಪ್ಲಾ ಒಂದು ಪ್ಲೇಟಿಗೆ ನಾನಿವಾಗ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದು ಫುಲ್ಲು ತಣ್ಣಗಾಗೋಕ್ಕೆ ನಾನಿವಾಗ ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ನಾನು ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಇಡ್ತಾಯಿದ್ದೀನಿ. ನೀರಿಟ್ಟು ಅದು ಬಾಯ್ಲ್ ಆಗೋಕ್ಕೆ ಬಿಟ್ಟಿದ್ದೀನಿ. ಇದು ಸಾಗು ತಗೊಂಡಿದ್ದೀನಿ. ನೀವು ಸಣ್ಣ ನೈಲನ್ ಸಾಗು ಬರುತ್ತಲ್ಲ, ಆ ಸಾಗು ಆದರೂ ಆಗುತ್ತೆ. ಇದನ್ನು ನಾನಿವಾಗ ಈ ಬಾಯ್ಲ್ ಆಗ್ತಾ ಇರುವ ನೀರಿಗೆ ಹಾಕ್ತಾ ಇದ್ದೀನಿ. ಸಾಗುನ ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಸಾಗು ಬಂದು ಟ್ರಾನ್ಸ್ಪರೆಂಟೆಡ್ ಆಗಬೇಕು, ಅದುವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಮಿನಿಮಮ್ ಒಂದು ಹತ್ತು ನಿಮಿಷ ಆದರೂ ಇಟ್ಕೊಳ್ಳುತ್ತೆ. ಇಲ್ಲ ಅಂದರೆ ನೀವು ಇದನ್ನು ನೀವೇನು ಮಾಡಬೇಕಂದ್ರೆ ಒಂದು ಹತ್ತು ನಿಮಿಷ ಇದನ್ನು ನೆನೆ ಹಾಕಿ ಆಮೇಲೆ ನೀವು ಬಾಯ್ಲ್ ಮಾಡಿಕೊಂಡ್ರೆ ಬೇಗನೆ ಬೇಯುತ್ತೆ. ಇವಾಗ ಟ್ರಾನ್ಸ್ಪರೆಂಟೆಡ್ ಆಗಿದೆ. ಇದನ್ನು ನಾನಿವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ನಾನಿವಾಗ ಕೆಳಗಡೆ ಇಳಿಸಿದ್ದೀನಿ. ಇಳಿಸಿ ಇದನ್ನು ಏನು ಮಾಡಬೇಕಂದ್ರೆ ಇದನ್ನು ಸೋರಿಸುವಂಥ ಪಾತ್ರೆಗೆ ಹಾಕಿ ಇದನ್ನು ಸೋರಿಸ್ಕೋಬೇಕು. ಇವಾಗ ನೋಡಿ, ನಾನು ಸ್ಟ್ರೈನರ್ ತೊಗೊಂಡಿದ್ದೀನಿ. ಈ ಸ್ಟ್ರೈನರ್ಗೆ ಇವಾಗ ಹಾಕಿ ನಾನು ಇದನ್ನೆಲ್ಲ ನಾನು ಚೆನ್ನಾಗಿ ಸ್ಟ್ರೈನ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದ್ರ ಮೇಲ್ಗಡೆ ಏನು ಮಾಡಬೇಕು, ಕೋಲ್ಡ್ ವಾಟರ್ನ ಹಾಕ್ಕೋಬೇಕು. ತಣ್ಣಗಿರುವಂಥ ವಾಟರ್ನ ಹಾಕ್ಕೊಂಡು ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಇವಾಗ ಒಂದು ಬೌಲ್ ತಗೊಂಡು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ನಾನಿವಾಗ ಕಸ್ಟರ್ಡ್ ಪೌಡ್ರು, ನೀವು ಮನೇಲಿ ನಾರ್ಮಲಾಗಿ ನಾವು ಮನೇಲಿ ಯೂಸ್ ಮಾಡ್ತೀವಿ ನೋಡಿ ಕಸ್ಟರ್ಡ್ ಪೌಡ್ರು, ಆ ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳ್ಳಿ. ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂದರೆ ನೀವು ಬೇಕಂದರೆ ನಿಮ್ಮ ಮನೆಯಲ್ಲಿ ಕಾರ್ನ್ಫ್ಲವರೆಲ್ಲ ಇರುತ್ತಲ್ಲ ಅದನ್ನು ಹಾಕ್ಕೊಂಡ್ರೂ ಆಗುತ್ತೆ. ಹಾಕ್ಕೊಂಡು ಇದಕ್ಕೆ ಒಂದು ಐದು ಸ್ಪೂನಷ್ಟು ನಾನಿವಾಗ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಆಮೇಲೆ ಇದು ನಾನು ಒಂದು ಪಾತ್ರೆ ತಗೊಂಡು ಈ ಪಾತ್ರೆಗೆ ಒಂದು ಲೀಟ್ರಷ್ಟು ಹಾಲನ್ನ ನಾನಿವಾಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ನಾನು ಬಾಯ್ಲ್ ಆಗೋಕ್ಕೆ ಇವಾಗ ಗ್ಯಾಸಲ್ಲಿ ಇಟ್ಟಿದ್ದೀನಿ.
ಇದು ಚೆನ್ನಾಗಿ ಕುದಿ ಬರ್ತಾ ಇರುವಾಗ ಏನು ಮಾಡಬೇಕು ಅಂದರೆ ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಮೆಲ್ಟ್ ಆಗುವವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಚೆನ್ನಾಗಿ ಬಾಯ್ಲ್ ಆದ ನಂತರ ನೋಡಿ, ಇವಾಗ ಸಕ್ಕರೆ ಹಾಕಿದ ನಂತರ ಅದಕ್ಕೆ ನಾನು ಆವಾಗಲೇ ಕಸ್ಟರ್ಡ್ ಮಿಕ್ಸ್ಚರ್ ನಾನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ, ಗಂಟು ಬರಬಾರ್ದು, ಅದುವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಇವಾಗ ನೋಡಿ ಚೆನ್ನಾಗಿ ಬಾಯ್ಲ್ ಆಗಿ ತಿಕ್ಕಾಗ್ತಾ ಬಂತು ನೋಡಿ.
ಇವಾಗ ನಾನು ಗ್ಯಾಸ್ನ ಸ್ಲೋ ಮಾಡ್ತಾಯಿದ್ದೀನಿ. ತಿಕ್ಕಾಗ್ತಾ ಬರುವಾಗ ಸ್ಲೋ ಮಾಡಿ ಇದಕ್ಕೆ ನೀವು ಮ್ಯಾಂಗೋ ಎಸೆನ್ಸ್ನ ಹಾಕ್ಕೋಬೇಕು. ಮ್ಯಾಂಗೋ ಎಸೆನ್ಸ್ ಇಲ್ಲ ಅಂತ ಅಂದವರು ಏನು ಮಾಡಬೇಕಂದ್ರೆ ಮ್ಯಾಂಗೋನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪ್ಯೂರೆ ಮಾಡಿಕೊಂಡು ಇದಕ್ಕೆ ಕಸ್ಟರ್ಡಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಚೆನ್ನಾಗಿ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಸೆನ್ಸೇ ಬೇಕಾಗಿರಲ್ಲ, ಪಲ್ಪ್ನ ಆದರೂ ಆಗುತ್ತೆ. ಇವಾಗ ನಾನು ಇದನ್ನು ಕೆಳಗಡೆ ಇಟ್ಟು ಚೆನ್ನಾಗಿ ಇದನ್ನು
ತಣ್ಣಗಾಗೋಕ್ಕೆ ಬಿಡಬೇಕು. ಒಂದು ತರ್ಟಿ ಮಿನಿಟ್ಸ್ ಎಲ್ಲ ಫ್ರಿಜ್ಜಲ್ಲಿ ಇಟ್ಟರೂ ಆಗುತ್ತೆ, ಬೇಗನೆ ತಣ್ಣಗಾಗುತ್ತೆ. ಇವಾಗ ಇದು ಫುಲ್ ತಣ್ಣಗಾಯಿತು ಕಸ್ಟರ್ಡ್ ನಾನು ಮಾಡಿರುವಂಥದ್ದು. ಇದನ್ನು ನಾನಿವಾಗ ಒಂದೊಂದಾಗಿ ನಾನಿವಾಗ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಫಸ್ಟಿಗೆ ನಾನು ಮಾಡಿರುವಂಥ ಕಸ್ಟರ್ಡ್ ಮಿಕ್ಸ್ಚರ್ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಆವಾಗಲೇ ಬೇಯಿಸಿರುವಂಥ ಸಾಗು ಇದೆಯಲ್ವ, ಆ ಸಾಗುನ ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ಕಸ್ಟರ್ಡ್ ಮಿಕ್ಸ್ಚರ್ಗೆ. ಎಲ್ಲನ ನಾವಿವಾಗ ಒಂದೇ ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆವಾಗಲೇ ಮಾಡಿರುವಂಥ ಜಲ್ಲಿ ಇದೆಯಲ್ವ, ಅದನ್ನು ಕಟ್ ಮಾಡ್ಕೊಂಡು ಇವಾಗ ನಾನು ಈ ಬೌಲಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಮ್ಯಾಂಗೋ ಪೀಸಸ್ನ ಸಣ್ಣ ಸಣ್ಣ ಕ್ಯೂಬ್ಸ್ನ ಮಾಡ್ಕೊಂಡಿದ್ದೀನಿ ಮ್ಯಾಂಗೋನ, ಇದನ್ನು ಹಾಕ್ಕೋಬೇಕು. ಒಂದು ಕಪ್ಪಷ್ಟು ನಾನಿವಾಗ ಮ್ಯಾಂಗೋ ಕ್ಯೂಬ್ಸ್ನ ಹಾ ತಗೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀವು ಬೇಕಂದರೆ ನೆನೆಸಿರುವಂಥ ಸಬ್ಜಾ ಬರುತ್ತಲ್ವ, ಸಬ್ಜಾ ಅದನ್ನು ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಕೋಬೋದು, ಆಪ್ಷನಲ್ ಅದು. ಆಮೇಲೆ ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಗೋಡಂಬಿ, ಹತ್ತರಿಂದ ಹದಿನೈದು ಬಾದಾಮಿ, ಆಮೇಲೆ ಒಂದು ಹತ್ತರಿಂದ ಹದಿನೈದು ಪಿಸ್ತಾನ ಸಣ್ಣ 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 ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ನಾನಿವಾಗ ಒನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು. ಇದನ್ನು ಇದನ್ನು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಟು ನೀವು ಚಿಲ್ಲಾಗಿ ಸರ್ವ್ ಮಾಡ್ಬೋದು. ಈ ರೆಸಿಪಿನ ನೀವು ಡಿಸರ್ಟಾಗಿಯೂ ನೀವು ಮಾಡ್ಕೋಬೋದು, ಇಲ್ಲ ಅಂದರೆ ಇದನ್ನು ನೀವು ಡ್ರಿಂಕ್ಸ್ ಆಗಿಯೂ ನೀವು ಇದನ್ನು ಕುಡಿಬೋದು. ಇದು ಟೂ ಇನ್ ಒನ್ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ತುಂಬಾ ಈಸಿ ಆದಂಥ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿ ನೋಡಿ. ಇವಾಗ ಸರ್ವ್ ಮಾಡೋಕ್ಕೆ ರೆಡಿ ಆಯಿತು. ಇದನ್ನು ನಾನಿವಾಗ ಗ್ಲಾಸಿಗೆ ಹಾಕಿ ಇವಾಗ ಸರ್ವ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಮ್ಮರ್ ಟೈಮಲ್ಲೆಲ್ಲ ಡ್ರಿಂಕ್ಸ್ ಆಗಿ ನೀವು ಇದನ್ನು ಮಾಡ್ಕೋಬೋದು. ಆಮೇಲೆ ಹಬ್ಬದಲ್ಲೆಲ್ಲ ಡಿಸರ್ಟಾಗಿ ಇದನ್ನು ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬಾ ಈಸಿಯಾಗಿ ಸಿಂಪಲ್ ಆಗಿದೆ. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ ಫೀಡ್ಬ್ಯಾಕ್ ಮಾಡೋಕ್ಕಂತೂ ಮರೀಲೇಬೇಡಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಲಿಕ್ಕಂತೂ ಮರೀಲೇಬೇಡಿ. ನಾನು ನೆಕ್ಸ್ಟ್ ನಾನು ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ friends. Bye and take care.